ಕೋಲಾರ ತಾಲೂಕಿನ ಮುದವಾಡಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕಿ ಹಾಗೂ ಸಹ ಶಿಕ್ಷಕರ ನಡುವೆ ಹೊಂದಾಣಿಕೆ ಇಲ್ಲದೆ ಮಕ್ಕಳ ಮುಂದೆಯೇ ಕಿತ್ತಾಡಿಕೊಳ್ಳುತ್ತಾರೆಂದು ಪೋಷಕರು ಆರೋಪಿಸಿದ್ದಾರೆ. ಪೋಷಕರಾದ ಮಂಜುನಾಥ್ ಹಾಗೂ ಯಶೋದಮ್ಮ ಈ ಕುರಿತು ಮಾತನಾಡಿ, ಈಗಿನ ವ್ಯವಸ್ಥೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಬಡ ಮಕ್ಕಳು ಹೆಚ್ಚಿಗೆ ದಾಖಲಾಗುತ್ತಾರೆ. ಈಗಿರುವ ಮುಖ್ಯ ಶಿಕ್ಷಕಿ ಉರ್ದು ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದು, ಬಡ್ತಿ ಪಡೆದು ಮುಖ್ಯ ಶಿಕ್ಷಕರಾಗಿ ಈ ಶಾಲೆಗೆ ಬಂದಿದ್ದಾರೆ. ಈ ಶಾಲೆಯಲ್ಲಿ ಶಿಕ್ಷಕರ ಜೊತೆ ಒಳ್ಳೆ ಬಾಂಧವ್ಯ ಬೆಳೆಸಿಕೊಳ್ಳದೆ ಶಿಕ್ಷಕರ ಜೊತೆ ಸಣ್ಣ ಪುಟ್ಟ ವಿಚಾರಗಳಿಗೆ ಕಿತ್ತಾಡುತ್ತಾ ಬಹಳಷ್ಟು ಶಿಕ್ಷಕರು ಈ ಶಾಲೆಯಿಂದ ವರ್ಗಾವಣೆ ಪಡೆದುಕೊಂಡು ಹೋಗಿದ್ದಾರೆ ಎಂದು ಆರೋಪಿಸಿದರು. ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದ ಈ ಶಾಲೆಯಲ್ಲಿ ಈಗ ಕೇವಲ ತೊಂಬತ್ತು ವಿದ್ಯಾರ್ಥಿಗಳಿದ್ದಾರೆ. ಪ್ರತಿ ವರ್ಷ ದಾಖಲಾತಿ ಇಳಿಕೆಯಾಗುತ್ತಿದೆ. ಇನ್ಫೋಸಿಸ್ ಸಂಸ್ಥೆಯ ಮುಖ್ಯಸ್ಥರಾದ ಸುಧಾಮೂರ್ತಿ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲ್ಯಾಬ್ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಲ್ಯಾಬ್ ಬಳಕೆ ಮಾಡುತ್ತಿಲ್ಲ. ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡದೆ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಇತ್ತ ಗಮನ ಹರಿಸಬೇಕು. ಇಂಗ್ಲಿಷ್ ಹಾಗೂ ವಿಜ್ಞಾನ ಶಿಕ್ಷಕರ ಕೊರತೆ ಇದೆ. ಕೂಡಲೇ ಶಿಕ್ಷಕರನ್ನು ನೇಮಕ ಮಾಡಬೇಕು. ಮುಖ್ಯ ಶಿಕ್ಷಕರನ್ನು ತಕ್ಷಣ ವರ್ಗಾವಣೆ ಮಾಡಬೇಕೆಂದು ಪೋಷಕರು ಒತ್ತಾಯಿಸಿದ್ದಾರೆ. ಇನ್ನು ಹಲವು ಆರೋಪಗಳ ನಡುವೆ ಶಾಲೆಗೆ ಕೋಲಾರ ಡಿಡಿಪಿಐ ಕೃಷ್ಣಮೂರ್ತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪೋಷಕರು ಹಲವು ಆರೋಪಗಳನ್ನು ಮಾಡಿದ್ದು, ಮುಖ್ಯ ಶಿಕ್ಷಕರ ವಿರುದ್ಧ ಡಿಡಿಪಿಐ ಯಾವ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಿದೆ.
ರಿಹಾನ ಬಾನು ಮೇಡಮ್ ಹೊಸ್ದಾಗಿ ಬಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ಬಂದಿರೋದು ಅವರು. ಅವತ್ತು ಅದಕ್ಕೆ ಮೊದಲು ಎಮ್ ಬರೋಕ್ಕಿಂತ ಸ್ಟ್ರೆಂತ್ ಇದೆ ನೂರ ಎಪ್ಪತ್ತೈದು ಸ್ಟ್ರೆಂತು, ಈಗ ಖಾಲಿ ತೊಂಬತ್ತೆರಡು ಸ್ಟ್ರೆಂತ್ ಇರೋದು ಎಮ್ಮಿಂದು. ಇಲ್ಲಿ ಬಂದಮೇಲೆ ಎಮ್ ಬಂದಮೇಲೆ ರಿಸಲ್ಟು ಅದು ಮೊದಲು ನಮ್ಮದು ಏಯ್ಟಿ ಏಯ್ಟಿಂದ ನೈಂಟಿ ಪರ್ಸೆಂಟ್ ರಿಸಲ್ಟು. ಎಮ್ ಬಂದಮೇಲೆ ಮೊನ್ನೆಯಿಂದ ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ರಿಸಲ್ಟ್ ಈ ಇಯರು. ಇಲ್ಲಿ ಎಮ್ ಬಂದೋಗಿಂದ ಪಾಠ ಇಲ್ಲ, ಇಂಗ್ಲೀಷ್ ಟೀಚರ್ ಇಲ್ಲ. ಆ್ಯಕ್ಚುಲಿ ಎಮ್ಮ ಬಂದು ಉರ್ದು ಟೀಚರು, ಉರ್ದು ಟೀಚರ್ ಎಮ್ಮನಿಗೆ ಪಾಠ ಯಾರು ಇಂಗ್ಲೀಷ್ ಟೀಚರ್ ಎಲ್ಲ ಪಾಠ ಮಾಡ್ತಾರೆ ಕುಂಡಿಸ್ಕೊಂಡಿವರು. ಲ್ಯಾಬು ಸುಧಾ ನಾರಾಯಣ ನಾರಾಯಣಮೂರ್ತಿ ಮೇಡಮ್ ಅವ್ರು ಲ್ಯಾಬ್ ಕಟ್ಸ್ಕೊಟ್ರು. ಆ ಲ್ಯಾಬನ್ನು ನೋಡಿದ್ರೆ ಒಳ್ಳೆ ಎಲ್ಲನ ಹಾಳು ಕೊಂಪೆ ಮಾಡಿಕ್ಕೋರೆ, ಗ್ಲಾಸೆಲ್ಲ ಒಡೆದಾಕಿ ಆ ಮೈಸೂರು ಸ್ಕೋಪ್ ಆ ಕಡೆ ಬಿಸಾಕಿ. ಅವತ್ತು ನಾವು ಕೇಳಿದ ಪಾಪ ಎಮ್ಮ ಗೌರವದಿಂದ ಮಾಡಿಕೊಟ್ರು ಲ್ಯಾಬು. ಇವತ್ತು ಆ ಲ್ಯಾಬ್
ಈಗ ಎಸ್ ಡಿ ಎಮ್ ಸಿ ಅವರು ಬಂದಾಗಿಂದ ಪೇರೆಂಟ್ಸ್ನೂ ಕರೆಯಲ್ಲ, ಮಂತ್ಲಿ ಮಂತ್ಲಿನೂ ಮೀಟಿಂಗು ಮಾಡಲ್ಲ. ಮಾಡಬೇಕಂದ್ರೆ ಅವರು ಓನಾಗಿ ಮಾಡಿಕೊಂಡು ಅವ್ರ ಪಾಡ್ಗೆ ಅವರು ಹೋಗ್ತಾ ಇರ್ತಾರೆ. ಎಸ್ ಡಿ ಎಮ್ ಸಿ ಅವರು ಇಲ್ಲಾಂದರೆ ಇವ್ರು ಟೀಚರು, ಇಷ್ಟು ನಡೀತೈತೆ. ಪೇರೆಂಟ್ಸ್ನ ಯಾವತ್ತು ನಾನು ಎಸ್ ಡಿ ಎಮ್ ಸಿ ನನ್ನ ಮಕ್ಳು ಈಗ ಎಸ್ ಎಲ್ ಸಿ ಮಕ್ಕಳಾಗಿದ್ದಾರೆ, ಇದುವರೆಗೂ ಒಂದು ಎಸ್ ಡಿ ಎಮ್ ಸಿ ಬುಕ್ಕಲ್ಲಿ ನನ್ನ ಸಿಗ್ನೇಚರು ಇದ್ದರೆ ನೀವೇ ನೋಡಿರಿ. ಇದುವರೆಗೂ ಮೂರು ವರ್ಷ ಆಗಿದೆ, ಇದುವರೆಗೂ ನನ್ನ ಮಕ್ಳ ಬಗ್ಗೆ ನಾವೇನಾದರೂ ಫೋನ್ ಮಾಡಿ ನಮ್ಮ ಕ್ಲಾ ನಮ್ಮ ಮಕ್ಳ ಕ್ಲಾಸ್ ಟೀಚರ್ನ ಕೇಳ್ಕೋಬೇಕು, ಯಾವ ಥರ ಏನು ಏನು ಅಂದರೆ ಈ ಥರ ಈ ಥರ ನಡೀತೈತೆ ಅಷ್ಟೇ ಬಿಟ್ಟರೆ ಮತ್ತು ಟೀಚರ್ಗಳಿಬ್ಬರು ಟೀಚರ್ ಇಲ್ಲ ಯಾಕೆ ಯಾಕೆ ಅಂದರೆ ಬರ್ತಾರಮ್ಮ ಬರ್ತಾರಮ್ಮ ಇದೇ ಕಾರಣ ಕೊಡ್ತಾರೆ ಹೊರ್ತು.
ಏನು ಬರ್ತಾರೆ?
Chandrashekhar, C T V news, Kolar.